ಕೂಡ ಮಾಡ್ಕೋಬೋದು ಎಣ್ಣೆಯಲ್ಲಿ ಡೀಪ್ ಫ್ರೈ, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಹಾಗೆ ಮಾಡ್ತಾಯಿದ್ದೀನಿ ನಾನು. ನೋಡೋಣ ಸ್ನೇಹಿತರೆ ಹೇಗೆ ಆಗುತ್ತೆ ಅಂಥೇಳಿ. ರೆಡಿ ಆದಮೇಲೆ ತೋರಿಸ್ತೇನೆ ನಿಮಗೆ ಹೇಗೆ ಬಂದಿದೆ ಅಂಥೇಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಫ್ಯಾನ್ ಆಫ್ ಮಾಡಿಪ್ಪ. ಸ್ನೇಹಿತರೆ, ಇವತ್ತು ಶೀತ ಒಂದು ಸ್ವಲ್ಪ ಆಗಿದೆ. ಮತ್ತು ಮಳೆ ಬಂದು ಇಷ್ಟೋ ತನಕ ಫುಲ್ಲು ಮಳೆ ಇತ್ತು, ಮಳೆ ಆಯಿತು. ಮಳೆ ಆಯಿತು ಅನ್ನೋ ಅಷ್ಟರಲ್ಲಿ ಮತ್ತೆ ಬಿಸಿಲು ಬಂತು. ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀನಿ. ಪಾತ್ರೆ ಉಂಟು, ಪಾತ್ರೆ ಹೊರಗಡೆ ಓದಿಟ್ಟಿದ್ದೀನಿ, ಎಲ್ಲ ತೊಳಿಬೇಕಂಥೇಳಿ ಪಾತ್ರೆ ಎಲ್ಲ. ಹಾಗೆ ಇವತ್ತು ಲಾಗನ್ನು ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಶೀತ ಈಗ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಒಂಥರ, ತಲೆ ಎಲ್ಲ ದಿಮ್ಮು, ಮೂಗೆಲ್ಲ ಇದಾಗ್ತಾಯಿದೆ. ನಮ್ಮ ಪಾಪು ನೋಡಿ, ಎಲ್ಲಿದೆ ನಮ್ಮ ಪಾಪು? ಇಲ್ಲಿ ಕೂತಿದೆ ನೋಡಿ, ಆಟ ಆಡತೈತೆ ಸ್ನೇಹಿತರೆ. ಸಣ್ಣ ಪಾಪ ಎಲ್ಲ ಆಟ ಆಡತೈತೆ ಅದು ಅಲ್ಲ. ಬೇರೆ ನಮ್ಮ ಪಾಪ ನೋಡಿ ಆಟ ಆಡತೈತೆ ಪಾಪ. ಇವನು ಓದೋದೇ ಇಲ್ಲ, ಏನು ಮಾಡೋದು ಹೇಳಿ ಸ್ನೇಹಿತರೆ. ಇವನಿಗೆ ಎಷ್ಟೊಂದು ಬಿಳಿ ಕೂದಲಾಗಿದೆ ಈಗ ಆಲ್ರೆಡಿ, ತುಂಬ ಅಂದರೆ ತುಂಬ ಬಿಳಿ ಕೂದಲಾಗಿದೆ ಈಗ. ನನಗಿಂತಲೂ ಅಯ್ಯೋ ನಂಗೆ ಶ್ರೇಯನಿಗೆ ಜಾಸ್ತಿನೇ ಆಗಿದೆ ಬಿಳಿ ಕೂದಲು, ನನಗೂ ಆಗಿದೆ. ನಾನು ಕಲರ್ ಹಚ್ತೀನಿ, ಏನು ಮಾಡಲಿ, ತುಂಬ ಅಂದರೆ ತುಂಬ ಆಗಿದೆ. ಚಿಕ್ಕ ವಯಸ್ಸಿಂದನೂ ಆಗಿದೆ. ಆಲ್ಮೋಸ್ಟ್ ಎಷ್ಟನೇ ಕ್ಲಾಸಿಗೆ ಹೋಗುವಾಗ 6th standard ಏನೋ, ಹೌದು, ನಾನು 6th standard ಹೋಗುವಾಗ ಆಗಿದೆ. ಶ್ರೇಯನಿಗೆ 9thಲ್ಲಿ ಆಗಿದೆ, ಧನುಷನು ಕೂಡ 9thಲ್ಲಿ ಆಗಿದೆ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಬಿಳಿ ಕೂದಲಾಗ್ತಾ, ಇದಕ್ಕೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಾನೀಗ ಕಲರ್ ಹಚ್ತೇನೆ. ಕಲರ್ ಹಚ್ಚಿ ತುಂಬ ಅಂದರೆ ತಲೆನೋವು ಬರುತ್ತೆ, ಅದಕ್ಕೆ ಕಲರ್ ಹಚ್ಚಲೇಬಾರ್ದು. ತುಂಬ ವೈಟ್ ಕೂದಲು ಕಾಣಕತ್ತಿದಂದ್ರೆ ನಮ್ಮ ಮನೆಯವ್ರು ಬೈಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಏನಿದೆ ಧನುಷ?
ಟ್ರೂ ಕಲರ್ದು.
ಹೌದಾ? ಹಾಗಾಗಿ ತುಂಬ ಬಿಳಿ ಕೂದಲು ಕಾಣಕತ್ತಾವ, ಅಸಹ್ಯ ಅನಿಸುತ್ತೆ ಅಂತೇಳಿ ಹಚ್ಕೋ ಹಚ್ಕೋ ಅಂತಾರೆ. ನನಗೆ ಹಚ್ಕೊಳಿಕ್ಕೆ ಇಷ್ಟ ಇಲ್ಲ. ಅದನ್ನು ಹಚ್ಕೋಬೇಕು, ತಲೆ ತೊಳ್ಕೊಬೇಕು, ಅದೊಂಥರ ನನಗಿದು ಆಗಿಬಿಡುತ್ತೆ. ನಮ್ಮ ಮನೆಯವ್ರು ತುಂಬ ಸತಿ ಬೈದಾಗ ನಾನು ಹಚ್ಕೊಂಡಿರ್ತೀನಿ, ಇಲ್ಲಾಂದರೆ ಬೇಗ ಹಚ್ಕೊಳ್ಳೋದೇ ಇಲ್ಲ. ಹೀಗಾಗುತ್ತೆ ಸ್ನೇಹಿತರೆ. ಸ್ವಲ್ಪ ಪಾತ್ರೆ ಎಲ್ಲ ಉಂಟು. ಮತ್ತು ಬೆಳಗ್ಗೆ ಶ್ರೇಯನಿಗೆ ಚಪಾತಿ ಪದಾರ್ಥ ಮಾಡೀನಿ. ಮಧ್ಯಾಹ್ನಕ್ಕೂ ಕೂಡ ಪದಾರ್ಥ ಚಪಾತಿನೇ ಇದೆ, ಏನೂ ಮಾಡಲ್ಲ. ಯಾಕಂದರೆ ನನಗೆ ಇಲ್ಲಿ ಬೆನ್ನಲ್ಲಿ ಏನೋ ಆಗಿದೆ, ಗೊತ್ತಿಲ್ಲ ಏನಾಗಿದೆ ಅಂತೇಳಿ. ನಾನು ಒಂದು 3 ವಾರ ಮೇಲೇನೇ ಆಯಿತು, ಸಿಕ್ಕಾಪಟ್ಟೆ ಬಿದ್ದಿದ್ದೇನೆ, ಅದೇ ನೋವು ಅಂತೇಳಿ ಅಂದ್ಕೊಂಡಿದ್ದೆ. ಇಲ್ಲ, ಅದೇನಾಗಿದೆ ಗೊತ್ತಿಲ್ಲ, ಬೆನ್ನೆಲ್ಲ ಉರಿತಾ ಇದೆ. ಆಸ್ಪತ್ರೆ ತೋರಿಸಿದ್ದೆ ಮೊನ್ನೆ, ಪೇನ್ ಕಿಲ್ಲರ್ ಮಾತ್ರೆ ಕೊಟ್ಟಿದ್ದರು, ಕಮ್ಮಿ ಆಗಿತ್ತು. ಈಗ ಕಮ್ಮಿ ಆಗಿತ್ತು. ಅವರು ಸ್ವಲ್ಪ ಬಾಗಿ ಎಲ್ಲ ಕೆಲಸ ಮಾಡಬೇಡಮ್ಮ ಅಂತಾರೆ. ಕೆಲಸ ಹೇಗೆ ಬಿಡೋದು ಹೇಳಿ ಮನೆಯದು. ಹೊರಗಡೆ ಹುಲ್ಲು ತೆಗೆದೆ ಈಗ ಇಲ್ಲಿ ಎದುರುಗಡೆ ಹಿಂದ್ಗಡೆ ಮತ್ತು ಹಾಗೆಲ್ಲ ಮೊನ್ನೆ 4, 6 ಗಂಟೆ 6 ಗಂಟೆ ಕೂತು ಚಿಪ್ಸ್ ಮಾಡಿದೆ. ಅದು ಎಲ್ಲ ಏನಾಗಿದೆ ಗೊತ್ತಾ, ಸಿಕ್ಕಾಪಟ್ಟೆ ನೋವು ಬಂದುಬಿಟ್ಟಿದೆ, ಉರಿತಾ ಇದೆ ಇಲ್ಲೆಲ್ಲ ಬೆನ್ನು. ಇವತ್ತು ಆಸ್ಪತ್ರೆಗೆ ಹೋಗ್ದಿತ್ತು, ಜಿಲ್ಲಾ ಆಸ್ಪತ್ರೆಗೆ, ಅಜ್ಜರ ಕಡೆಗೆ ಹೋಗಲಿಲ್ಲ. ಶ್ರೇಯನಿಗೆ ಗಂಟ್ಲು ತುಂಬ ನೋವಾಗಿದೆ, ತುಂಬ ದಿನದಿಂದ ಇತ್ತು. ಅವಳು ಪ್ರೈವೇಟ್ ತೋರಿಸಿದ್ವಿ, ಕಮ್ಮಿನೇ ಆಗಲಿಲ್ಲ. ಸ್ವಲ್ಪ ಜಿಲ್ಲಾ ಆಸ್ಪತ್ರೆಗೆ ಹೋಗ್ಬೇಕಂದೆವು. ನಾಳೆಗೇನೋ ರಜೆ ಇದೆ ಅಂತೆ, ನೋಡ್ತೀನಿ, ಬಂದರೆ ಕರ್ಕೊಂಡು ಹೋಗ್ತೀನಿ ನಾಳೆ, ಇಲ್ಲ ಅಂದರೆ ನಾನು ಒಬ್ಬಳೇ ಆದರೂ ಹೋಗಿ ತೋರಿಸ್ಕೊಂಬರ್ಬೇಕಂತ ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ಈಗ ನನಗೆ ಏನು ಗೊತ್ತಾ, ದಿನಾ ಮನೆಯಲ್ಲಿ ದಿನಾ ರೆಸಿಪಿ ಸ್ಟಾರ್ಟ್ ಮಾಡಬೇಕು, ದಿನಾ ಮಾಡಲೇಬೇಕು ರೆಸಿಪಿ, ಅದೇ ಕೆಲಸ ಆಗುತ್ತೆ. ಈಗ ಪಾತ್ರೆ ತೊಳ್ಕೊಂಬಂದು ಸ್ವಲ್ಪ ಕೂತ್ಕೊಳ್ಳಿಕ್ಕಾಗ್ತಾ ಇಲ್ಲ, ಇದೆಲ್ಲ ನೋವಿದೆ. ಸ್ವಲ್ಪ ಮುಲಾಮ್ ಹಚ್ತಂದು ಸ್ವಚ್ಛ ಮಲ್ಕೊಂಡು ಒಂದು ಅರ್ಧ ಗಂಟೆ ಮತ್ತೆ ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ. ಏನಾದರೂ ಸ್ವಲ್ಪ ಪಾತ್ರೆ ಉಂಟು, 2 ಬುಟ್ಟಿ ಪಾತ್ರೆ ತೊಳ್ಕೊಂಬರ್ತೀನಿ ಮೊದಲಿಗೆ. ಪಾತ್ರೆ ತೊಳ್ಕೊಂಡ್ಬಂದು ಮತ್ತೆ ನಿಮಗೆ ರೆಸಿಪಿ ಮಾಡೋದು ಸಿಗ್ತೀನಿ. ನೋಡಿ, ಆಸ್ಪತ್ರೆಗಂತೂ ಹೋಗಲಿಲ್ಲ ಸ್ನೇಹಿತರೆ, ಸಿಕ್ಕಾಪಟ್ಟೆ ಬೆನ್ನು ನೋವಿದೆ. ನಾಳೆ ಶ್ರೇಯನ್ ಕಾಲೇಜ್ ರಜೆ ಸಿಕ್ಕರೆ ಹೋಗ್ತೇವೆ ಇಬ್ಬರು ಸೇರಿ. ಈಗ ಓ ಮಳೆ ಬಂತು, ಸಾಯಂಕಾಲ 4:30 ಆಗಿದೆ ಟೈಮು ಬಂದು. ಏನಾದರೂ ರೆಸಿಪಿ ಮಾಡ್ಬೇಕಂಥೇಳಿ ಅನ್ಕೋತಾ ಇದ್ದೀವಿ, ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಂಡಿನಿ. ಮಳೆ ಬಂತು, ಮಳೆ ಬಂತು, ಕರೆಂಟ್ ಹೇಳೋದಿಕ್ಕೆ ಬರಲ್ಲ. ಬೆಳ್ಳುಳ್ಳಿ ಸುಲ್ಕೋತಾ ಇದ್ದೀನಿ ರೆಸಿಪಿ ಮಾಡಲಿಕ್ಕೆ. ನೋಡಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಬೇಕು, ಹಾಕಿದರೆ ಚೆನ್ನಾಗಿರುತ್ತೆ ಅಂಥೇಳಿ. ಮತ್ತು ಇನ್ನೊಂದೇನು ಗೊತ್ತಾ ಧನುಷ, ಜವಾರಿ ಬೆಳ್ಳುಳ್ಳಿ ಇವು ಸುಲಿಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ನೇಹಿತರೆ. ಹೈಬ್ರಿಡ್ ಬೆಳ್ಳುಳ್ಳಿ ಆದರೆ ಬೇಗ ಬೇಗ ಸಿಪ್ಪೆ ಹೋಗುತ್ತೆ. ನೋಡಿ, ಜವಾರಿ ಬೆಳ್ಳುಳ್ಳಿದು ಸಿಪ್ಪೆನೇ ಹೋಗಲ್ಲ. ಇವು ನಮ್ಮ ಅಕ್ಕರ ಗದ್ದೆದ್ದು ತುಂಬ ಚೆನ್ನಾಗಿದಾವೆ ಮಾತ್ರ. ನೋಡಿ, ಎಷ್ಟೊಂದು ಗಾಳಿ ಬಿಟ್ಟಿದೆ, ಮಳೆ ಸ್ಟಾರ್ಟ್ ಆಯಿತು. ಚಪಾತಿ ಪಲ್ಯ ಇತ್ತು ಮುಂಜಾನೆದ್ದು, ಅದನ್ನೇ ಮಧ್ಯಾಹ್ನಕ್ಕೆ ಸ್ವಲ್ಪ ತಿಂದರು, ಇನ್ನೊಂದು ಸ್ವಲ್ಪ ಇಟ್ಟಿದ್ದಾರೆ ಹಾಗೆ. ಮತ್ತು ಈಗ ರೆಸಿಪಿ ಮಾಡ್ತೀನಿ. ಸ್ವಲ್ಪ ಗೆಣಸು ತಂದಿದ್ವಿ ಮೊನ್ನೆ, ಅದರದ್ದು ತವಾ ಫ್ರೈ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಮಳೆ ಜೋರು ಬಂತು ನೋಡಿ. ಓ ತೋರ್ಸ್ಕೊಂಡ್ರು ಮಳೆ ಮಳೆ.
ನೋಡಿ ಸ್ನೇಹಿತರೆ, ಈಗ ಗೆಣಸಿನ್ಕಾಯ್ದು ತವಾ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಾವು ಮಾಡ್ತೇವೆ ಇದು ಆಯಿತು, ಮತ್ತು ಇನ್ನೊಂದೇನು ಇದು ಗುಳ್ಳ ಆಯಿತು, ಮತ್ತು ಆಲೂಗಡ್ಡೆ ಆಯಿತು. ಎರಡನ್ನು ಇದೇ ಥರ ಮಾಡ್ತೇವೆ, ಮೂರು ಸಹ ಇದೇ ಥರ ಮಾಡ್ತೀವಿ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ ಇದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಅನ್ನದೊಟ್ಟಿಗೆ ಸೈಡ್ ಡಿಶ್ ಆಗಿ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ರವಾ ಹಾಕಿ ಮಾಡ್ತಾಯಿದ್ದೀನಿ, ಇದಕ್ಕೆ ರವಾ ಹಾಕ್ತಾಯಿದ್ದೀನಿ ಅಲ್ಲ ಧನುಷ್?
ಹ್ಞೂ.
ನಾನು ರೆಸಿಪಿನೂ ಆಗುತ್ತೆ ಮತ್ತು ಈಗ ಸಾಯಂಕಾಲ ತಿನ್ನಲಿಕ್ಕೂ ಆಗುತ್ತೆ. ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಹೌದಲ್ಲ ಧನುಷ್?
ಹ್ಞೂ.
ಕದಕಾಯಿ ನೋಡಿ, ಇದೇ ಥರ ಈಗ ಎಲ್ಲಕ್ಕೂ ಹಚ್ಚಿ ಇಟ್ಕೋತಾ ಇದ್ದೀನಿ ನೋಡಿ ಮಿಶ್ರಣನ. ಮತ್ತು ರೋಲ್ ರೋಲ್ ಕಟ್ ಮಾಡಿ ತುಂಬಾ ಕಷ್ಟ, ಗೆಣಸು ಸಿಕ್ಕಾಪಟ್ಟೆ ಬಿರುಸು, ಚಾಕುಗಳು ಪಟ್ನ ಕೈಗೆ ಹತ್ತಿ ಬಿಡ್ತಾವೆ ಸ್ನೇಹಿತರೆ. ಕೈಗೆ ಹತ್ತಿದ್ವು ಅಂದ್ರೆ ಕೈನ ಕಟ್ಟಾಕವ, ಕಷ್ಟ ತುಂಬ. ಈ ಥರ ಹೀಗೆಲ್ಲ ಮಾಡಿದ್ರೆ ನಮ್ಮ ಶ್ರೇಯಮ್ಮನಿಗೆ ತುಂಬಾ ಇಷ್ಟ ಈ ಥರ ಮಾಡಿಕೊಟ್ರೆ ಅವರಿಗೆ. ಮತ್ತು ಇದನ್ನು ನಾವು ಎಣ್ಣೆಯಲ್ಲಿ ಕರಿಬೇಕಂತೇನಿಲ್ಲ ಸ್ನೇಹಿತರೆ, ಹಾಗೇ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕಿ. ನಿಮಗೆ ಎಣ್ಣೆ ಬೇಕಂದರೆ ಇಷ್ಟ ಆದರೆ ಕರ್ಕೊಳ್ಳಿ, ಆದರೆ ನಾನು ಕರಿಯಲ್ಲ ಜಾಸ್ತಿ, ನಾನು ಹಾಗೆ ಫ್ರೈ ಮಾಡ್ತೀನಿ ಜಾಸ್ತಿ. ಸ್ವಲ್ಪ ತವಾಕ್ಕೆ ಎಣ್ಣೆ ಹಾಕಿ ಎರಡು ಸೈಡು ಬೇಯಿಸ್ಕೊತೀನಿ, ಅದೇ ಚೆನ್ನಾಗಿ ಬರುತ್ತೆ ನೋಡಿ. ಇದಕ್ಕೆಲ್ಲ ಗೆಣಸಿಂದ ಮಾಡ್ತಾಯಿದ್ದೀನಿ ಇವತ್ತು ಬಂದು. ಇನ್ನೊಂದು ದಿನ ಯಾವತ್ತಾದರೂ ಆಲೂಗಡ್ಡೆದು ಮಾಡಿ ತೋರಿಸ್ತೀನಿ. ಈ ಥರ ಬೇಕಲ್ವ ರೆಸಿಪಿಗಳು, ದಿನ ಒಂದು ಎರಡು ಮಾಡಲೇಬೇಕು. ಎರಡಂತೂ ಆಗಲ್ಲ, ಒಂದಂತೂ ಖಂಡಿತ ಮಾಡಲೇಬೇಕಾಗುತ್ತೆ ದಿನ ಹಾಕಬೇಕಾದ್ರೆ. ಮತ್ತು ಊರಿಗೆ ಅದು ಹೋಗೋದಿದ್ರೆ ಏನಿದೆ ಸ್ಟಾಕ್ ಮಾಡಿ ಇಟ್ಕೋತೀನಿ, ಇಲ್ಲ ಅಂತ ಹೇಳಲ್ಲ. ಊರಿಗೆ ಹೋಗೋದಿದ್ರೆ ಸ್ಟಾಕ್ ಮಾಡ್ತೀನಿ ಆ ಥರ. ನೋಡಿ, ನಾನಿಲ್ಲಿ ಡ್ರೈ ಆಗಿ ಬೇಯಿಸ್ತಾ ಇದ್ದೀನಿ ಸ್ನೇಹಿತರೆ. ಎಣ್ಣೆ ಜಾಸ್ತಿ ಹಾಕಿ ಏನು ಬೇಯಿಸ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು ರವಾ ಫ್ರೈ, ಮಸ್ತಾಗಿ ಬರ್ತಾಯಿದೆ ನೋಡಿ. ಎಣ್ಣೆ ಒಂದು ಸ್ವಲ್ಪ ಹಾಕಿ ಬೇಯಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಅಂದರೆ ತುಂಬ ಸ್ಲೋ ಉರಿಯಲ್ಲಿ ಬೇಯಿಸ್ಕೋಬೇಕು, ಚೆನ್ನಾಗಿ ಬೇಯುತ್ತೆ. ಎರಡೂ ಸೈಡು ಬೇಯಿಸ್ಕೋಬೇಕಾಗತ್ತೆ.
ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಈ ಥರ ಈಗ ಎರಡು ಸೈಡ್ ಹಾಕಿದ್ದೇನೆ. ಸ್ಲೋ ಉರಿಯಲ್ಲಿ ನೋಡಿ, ಎಣ್ಣೆನೇ ಹಾಕಿಲ್ಲ ನಾನು ಇದಕ್ಕೆ. ಎಣ್ಣೆ ಬೇಡ ಅಂತೇಳಿ ಹಾಗೆ ಡ್ರೈ ಆಗಿಯೇ ಬೇಯಿಸ್ತಾ ಇದ್ದೀನಿ. ಏನು ಮೊದಲು ಅದಕ್ಕೆ ಮಾತ್ರ ಹಾಕಿದೆ ಎಣ್ಣೆ, ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಮಾತ್ರ ಹಾಕಿದ್ದು ನೋಡಿ. ಹಾಗೆ ಬೇಯಿಸ್ತಾ ಇದ್ದೀನಿ. ಇದನ್ನು ನಾವು ಫ್ರೈ ಇದನ್ನು ಮಸ್ತ್ ಕೂಡ ಮಾಡ್ಕೋಬೋದು ಎಣ್ಣೆಯಲ್ಲಿ ಡೀಪ್ ಫ್ರೈ, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಹಾಗೆ ಮಾಡ್ತಾಯಿದ್ದೀನಿ ನಾನು. ನೋಡೋಣ ಸ್ನೇಹಿತರೆ ಹೇಗೆ ಆಗುತ್ತೆ ಅಂಥೇಳಿ. ರೆಡಿ ಆದಮೇಲೆ ತೋರಿಸ್ತೇನೆ ನಿಮಗೆ ಹೇಗೆ ಬಂದಿದೆ ಅಂಥೇಳಿ. ಯಜಮಾನ್ರು ಬಂದು ಹೇಗಿದೆ? ಚೆನ್ನಾಗಿದೆ. ಮದುವೆ ಮನೇಲಿ ಮಾಡ್ತಾರೆ ಅದೇ ಥರ ಆಗಿದೆ ನೋಡಿ ಸ್ನೇಹಿತರೆ. ಏನು ಮಾಡಿಕೊಟ್ರು ಇಲ್ಲಂತೆ ಅಲ್ಲ ರೀ, ತಿಂತಾ ಇದ್ದಾರೆ ಈಗ ಹಸದು ಬಂದು. ಚಪಾತಿ ಪಲ್ಯ ಹಾಕೊಳ್ರೆ ಬೇಡ ಮಾಡಿ ಹಾಗಾದ್ರೆ. ನೋಡಿ ಇವನು ಇಲ್ಲಿ ನಿಂತಿದ್ದಾನೆ, ಇವಳು ಇಲ್ಲಿ ದೀಪ ಹಚ್ತಾ ಇದ್ದಾಳೆ. ನಮ್ಮ ಮೇಡಮ್ಗೆ ಹುಷಾರಿಲ್ಲ ಪಾಪ. ಹೀಗೆ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕ್ತಾ ಇದ್ದೀನಿ. ಅದಕ್ಕೆ ಕಾಶ್ಮೀರಿ ಚಿಲ್ಲಿ 1 ಟೇಬಲ್ ಸ್ಪೂನು, ಹಳದಿ ಅರ್ಧ ಟೇಬಲ್ ಸ್ಪೂನು, ಗರಂ ಮಸಾಲೆ 1 ಟೇಬಲ್ ಸ್ಪೂನು, ಜೀರಿಗೆ ಪೌಡರು ಅರ್ಧ ಟೇಬಲ್ ಸ್ಪೂನು, ಧನಿಯಾ ಪೌಡರು ಅರ್ಧ ಟೇಬಲ್ ಸ್ಪೂನು. ನೋಡಿ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ 2 ಚಮಚದಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇದನ್ನೀಗ ನಾನು ಪೇಸ್ಟನ್ನು ಮಾಡ್ತೇನೆ. ನೋಡಿ ಈ ಥರ ಪೇಸ್ಟ್ ಆದರೆ ಸಾಕು. ಈಗ ಇದರದ್ದು ಇದನ್ನು ರೆಡಿ ಮಾಡ್ತೇನೆ. ನೋಡಿ ಎಷ್ಟು ನೈಸಾಗಿ ಪೇಸ್ಟ್ ಆಗಿದೆ ಅಲ್ಲ. ನೋಡಿ ಇಲ್ಲಿ ಗೆಣಸು ತೊಗೊಂಡಿದ್ದೇನೆ ನಾನೊಂದು, ಕ್ಲೀನ್ ಮಾಡಿ ತೊಳೆದು ಎಲ್ಲ ಮಾಡಿದ್ದೇನೆ. ಸಿಪ್ಪೆ ತೆಗೆಯುವಂಥ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ. ನಮಗೆ ಯಾವ ಸೈಜಲ್ಲಿ ಬೇಕಲ್ಲ ಆ ಸೈಜಲ್ಲಿ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಸೈಜಲ್ಲಿ ನಾನು ಕಟ್ ಮಾಡಿ ನೀರಿಗೆ ಹಾಕೋತೇನೆ ಸ್ವಲ್ಪ. ಇದು ಕಪ್ಪಾಗುತ್ತೆ, ಇಲ್ಲಾಂದರೆ ನೀರಿಗೆ ಹಾಕ್ತೇನೆ. ನೋಡಿ ಇಲ್ಲಿ ಏನು ನಾವು ಗೆಣಸಿಂದು ಕಟ್ ಮಾಡಿರ್ತೀವಲ್ಲ ಸ್ನೇಹಿತರೆ, ಇದ್ರ ಮೇಲೆ ಸ್ವಲ್ಪ ನಾವು ಈ ಥರ ಗೆರೆಗಳನ್ನು ಕಟ್ ಮಾಡ್ಕೊಳ್ಳಿ. ನಿಮಗೆ ಹೇಗೆ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಎರಡೂ ಸೈಡ್ ಕಟ್ ಮಾಡ್ಕೊಳ್ಳಿ. ಫುಲ್ ಆಳವಾಗಿ ಕಟ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ ಎರಡೂ ಸೈಡು ಇದೇ ಥರ ಕಟ್ ಮಾಡ್ಕೊಳ್ಳಿ.
ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕಟ್ ಮಾಡಿದ್ದೇನೆ, ಏನು ಓಪನ್ ಆಗಿ ಕಾಣಬಾರ್ದು. ಇಲ್ಲಿ ನಾನು ನೀರಿಗೆ ಹಾಕ್ತೇನೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತೇನೆ. ಕಪ್ಪಾಗಬಾರ್ದು ಅಂಥೇಳಿ ಉಪ್ಪು ಹಾಕ್ತಾ ಇದ್ದೀನಿ ನೋಡಿ, ಅಷ್ಟೇ ಸಾಕು. ನಾನು ಎಲ್ಲವನ್ನು ಇದಕ್ಕೆ ಕಟ್ ಮಾಡಿ ಹಾಕ್ತೇನೆ. ಈ ಸೈಜಲ್ಲಿ ಕಟ್ ಮಾಡಿದರೆ ಸಾಕು ಸ್ನೇಹಿತರೆ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಈಗ ನಾನು ನೀರನ್ನು ಚೆಲ್ಲಿದ್ದೇನೆ. ಇದಕ್ಕೆ ನಾವೇನು ಮಾಡಿಟ್ಟಿದ್ದೀವಲ್ಲ ಮಿಶ್ರಣನ, ನೋಡಿ, ಎರಡೂ ಸೈಡು ಹಚ್ಚಬೇಕಾಗತ್ತೆ. ನೋಡಿ, ಈ ಥರ ಎರಡೂ ಸೈಡು ನೀಟಾಗಿ ಹಚ್ಕೊಳ್ಳಿ. ಸ್ವಲ್ಪ ಮಿಶ್ರಣ ಜಾಸ್ತಿ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ಎರಡೂ ಸೈಡು ನೋಡಿ ಈ ಥರ ಹಚ್ಕೊಳ್ಳಿ. ನೋಡಿ, ಈ ಸೈಡ್ನು ಹೀಗೆ ಹಿಡ್ಕೊಂಡು ಇದು ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಹತ್ತುತ್ತೆ ಮತ್ತೆ ನಮಗೆ. ನೋಡಿ, ಈ ಥರ ಖಾರ ಏನಾದರೂ ನಿಮ್ಗೆ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಳಿ, ಅದು ನಿಮ್ಮ ಇಷ್ಟ. ನೋಡಿ, ಈಗ ಈ ಥರ ನಾನು ಹಚ್ಚಿದ್ದೇನೆಲ್ಲ. ಇದನ್ನು ಏನು ಮಾಡ್ತೀನಿ ಈಗ ಅಂದರೆ, ಇಲ್ಲಿ ನೋಡಿ, ಬಾಂಬೆ ರವೆನ ತೊಗೊಂಡಿದ್ದೇನೆ. ಬಾಂಬೆ ರವೆದಲ್ಲಿ ಈ ಥರ ಮುಳುಗಿಸ್ತೇನೆ ಎರಡೂ ಸೈಡು. ಎರಡೂ ಸೈಡು ಮುಳುಗಿಸಿ ನೋಡಿ, ಫುಲ್ಲು ಎರಡೂ ಕಡೆ ಚೆನ್ನಾಗಿ ಬಾಂಬೆ ರವೆನ ಅಂಟಬೇಕು ನಮಗೆ. ಈ ಥರ ನೋಡಿ, ಎರಡೂ ಸೈಡ್ ಅಂಟಲ್ಲ, ಈ ಥರ ಎತ್ತಿ ಇಟ್ಕೋತೀನಿ. ಇದೇ ಥರ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ನೋಡಿ, ಈ ಥರ ಎಲ್ಲ ಇದನ್ನ ಹಚ್ಚಿ ಇಟ್ಟಿದ್ದೀನಿ, ರವೆಯನ್ನೆಲ್ಲ ಹಚ್ಚಿ. ಈಗ ನೋಡಿ, ಇಲ್ಲೊಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ತೇನೆ ಸ್ವಲ್ಪ, ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಸಾಕು. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಕಡೆ. ನೋಡಿ, ಸ್ಪ್ರೆಡ್ ಆದಮೇಲೆ ನಾವೇನು ಮಾಡಿಟ್ಟಿರುವಂಥ ಮಿಶ್ರಣ ಇದ್ರ ಮೇಲೆ ಒಂದೊಂದೇ ಹಾಕಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಎಷ್ಟು ಆಗುತ್ತೋ ಅಷ್ಟು ಹಾಕೊಳ್ಳಿ. ನೋಡಿ, ಈ ಥರ ಮೇಲ್ಗಡೆಯಿಂದ ಎಣ್ಣೆದು ಏನೂ ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೆ ಇದನ್ನೀಗ ಫ್ರೈ ಆಗಲಿ. ನೋಡಿ, 2 ನಿಮಿಷ ಆದಮೇಲೆ ತಿರುಗಿಸಿ ಹಾಕ್ತೇನೆ. ಜಾಸ್ತಿ ಎಣ್ಣೆ ಬೇಕಂದರೆ ನೀವು ಹಾಕೋಬೋದು. ನಾನು ಎಣ್ಣೆ ಸ್ವಲ್ಪ ಕಮ್ಮಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇದೆಲ್ಲವನ್ನು ಈಗ ತಿರುಗಿಸ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ. ನೀವು ಎಣ್ಣೆ ಜಾಸ್ತಿ ಹಾಕಿದ್ರೆ ಈ ಥರ ಕಪ್ ಕಪ್ ಬರುತ್ತೆ. ಎಣ್ಣೆ ಕಮ್ಮಿ ಹಾಕಿದರೆ ಈ ಥರ ಆಗುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಎಣ್ಣೆ ಬೇಡ ಇದಕ್ಕೆ. ನಾನು ಸ್ವಲ್ಪ ಎರಡೇ ಎರಡು ಟೇಬಲ್ ಸ್ಪೂನಲ್ಲಿ ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಈಗ ರವಾ ಫ್ರೈ ರೆಡಿಯಾಗಿದೆ ಸ್ನೇಹಿತರೆ. ಇದನ್ನು ತಕೊಂಡ್ಬಿಡ್ತೇನೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲವನ್ನು ತಕೊಂಡ್ಬಿಡ್ತೇನೆ. ನಿಮಗೆ ಬೇಕಂದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಇಲ್ಲ ಬೇಡ ಅನ್ನೋರು ಕೂಡ ಈ ಥರ ಮಾಡ್ಬೋದು.
ಇಲ್ಲಾಂದರೆ ನೀವು ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿಯಾಗಿದೆ. ಈಗ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಅನ್ನದೊಟ್ಟಿಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ಬೆಂದಿದೆ ನೋಡಿ, ಗೊತ್ತೇ ಆಗಲ್ಲ ಫ್ರೈ ಅನ್ನೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.